ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಕಥೆಗಳಿಗೆ ಸ್ವಾಗತ. ರುದ್ರ ಸಂಹಿತೆಯ ಈ ಭಾಗದಲ್ಲಿ ಹಿಂದೆ ನಾರದರು ಕಾಮವಿಜಯವನ್ನು ಪಡೆದ ವಿಚಾರವನ್ನು ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಹೇಳಿಕೊಂಡು ನಂತರ ವಿಷ್ಣುವಿನ ಮಾಯೆಗೆ ಒಳಗಾಗಿ ಒಂದು ಮಾಯಾನಗರಿಯಲ್ಲಿದ್ದ ಮಾಯೆಯ ರಾಜಕುಮಾರಿಯನ್ನು ಮೋಹಿಸಿ ಆಕೆಯ ಸ್ವಯಂವರದಲ್ಲಿ ಆಕೆಯ ಕೈ ಹಿಡಿಯುವ ಸಲುವಾಗಿ ವಿಷ್ಣುವಿನ ರೂಪವನ್ನು ಬಯಸುತ್ತಾರೆ. ವಿಷ್ಣುವು ಅವರನ್ನು ಉದ್ಧರಿಸುವ ಸಲುವಾಗಿಯೇ ಅವರಿಗೆ ತನ್ನ ಶರೀರವನ್ನು ಕಪಿಯ ರೂಪವನ್ನು ಕೊಟ್ಟು ಕಳುಹಿಸುತ್ತಾನೆ. ಅದನ್ನು ಅರಿಯದ ನಾರದರು ಆ ರಾಜಕುಮಾರಿಯಿಂದ ತಿರಸ್ಕೃತಳಾದಾಗ ಸಂಪೂರ್ಣವಾಗಿ ಹತಾಶರಾಗುತ್ತಾರೆ. ಸೂತ ಪುರಾಣಿಕರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ಮಹರ್ಷಿಗಳೇ, ಮಾಯಾಮೋಹಿತರಾದ ನಾರದರು ಅವರಿಬ್ಬರು ಶಿವಗಣಗಳಿಗೆ, ಅಂದರೆ ಆ ಜಾಗದಲ್ಲಿ ಇಬ್ಬರು ಶಿವಗಣಗಳು ಬಂದು ನಾರದರಿಗೆ ವಾಸ್ತವವಾಗಿ ಏನು ನಡೆಯಿತು ಎಂಬುದರ ಮನವರಿಕೆ ಮಾಡಿಕೊಟ್ಟು ಅವರಿಂದ ಶಿವನ ಮಹಿಮೆಯಿಂದಾಗಿಯೇ ಶಾಪಗ್ರಸ್ತರಾಗುತ್ತಾರೆ. ಈ ರೀತಿಯಾಗಿ ಅವರಿಬ್ಬರು ಶಿವಗುಣಗಳಿಗೆ ಯಥೋಚಿತ ಶಾಪವನ್ನು ಕೊಟ್ಟರು. ಭಗವಾನ್ ಶಿವನ ಇಚ್ಛೆಗೆ ವಶರಾದ ನಾರದರು ಮೋಹನಿದ್ದೆಯಿಂದ ಎಚ್ಚರಗೊಳ್ಳಲಿಲ್ಲ. ಅವರು ಭಗವಾನ್ ವಿಷ್ಣುವು ಮಾಡಿದ ಕಪಟವನ್ನು ನೆನೆಯುತ್ತಾ ಮನಸ್ಸಿನಲ್ಲಿ ದುಸ್ಸಹವಾಗಿ ಕ್ರೋಧಗೊಂಡು ವಿಷ್ಣು ಲೋಕಕ್ಕೆ ಹೋಗಿ ಸಮಿಧೆಗಳನ್ನು ಪಡೆದ ಯಜ್ಞೇಶ್ವರನು ಪ್ರಜ್ವಲಿಸುವಂತೆ ಕ್ರೋಧದಿಂದ ಉರಿಯುತ್ತಾ ನುಡಿದರು. ಅವರ ಜ್ಞಾನ ನಷ್ಟವಾಗಿತ್ತಾದ್ದರಿಂದ ದುರ್ವಚನದಿಂದ ಕೂಡಿ ವ್ಯಂಗ್ಯವಾಗಿ ಮಾತನಾಡತೊಡಗಿದರು. ನಾರದರು ಹೇಳುತ್ತಾರೆ, ಹರಿಯೇ, ನೀನು ಬಹಳ ದುಷ್ಟನಾಗಿರುವೆ. ಕಪಟಿಯಾಗಿದ್ದು ಸಮಸ್ತ ವಿಶ್ವವನ್ನು ಮೋಹದಲ್ಲಿ ಕೆಡಹುವೆ. ಇತರರ ಉತ್ಸಾಹ ಅಥವಾ ಉತ್ಕರ್ಷವನ್ನು ನಿನ್ನಿಂದ ನೋಡಲಾಗುವುದಿಲ್ಲ. ನೀನು ಮಾಯಾವಿಯಾಗಿದ್ದು ನಿನ್ನ ಅಂತಃಕರಣವು ಮಲಿನವಾಗಿದೆ. ಹಿಂದೆ ನೀನೇ ಮೋಹಿನಿ ರೂಪವನ್ನು ತಾಳಿ ಕಪಟವನ್ನೆಸಗಿದೆ. ಅಸುರರಿಗೆ ವಾರುಣಿ ಮದಿರೆಯನ್ನು ಕುಡಿಸಿ ಅವರಿಗೆ ಅಮೃತವನ್ನು ಕುಡಿಯಲು ಬಿಡಲಿಲ್ಲ. ಛಲ ಕಪಟದಲ್ಲಿ ಅನುರಾಗವುಳ್ಳ ಹರಿಯೇ, ಮಹೇಶ್ವರ ರುದ್ರನು ದಯಗೈದು ವಿಷವನ್ನು ಕುಡಿಯದಿದ್ದರೆ, ಅಂದರೆ ಅಂದು ಅಮೃತಮಥನವು ಆದಾಗ ಅಮೃತಕ್ಕೆ ಮೊದಲು ಬಂದಂತಹ ವಿಷವನ್ನೇನಾದರೂ ಶಿವನು ಕುಡಿಯದೆ ಹೋಗಿದ್ದರೆ ನಿನ್ನ ಎಲ್ಲ ಮಾಯೆ ಅಂದೇ ಮುಗಿದು ಹೋಗುತ್ತಿತ್ತು. ಎಲೈ ವಿಷ್ಣುವೇ, ಕಪಟ ಪೂರ್ಣ ನಡತೆ ನಿನಗೆ ಹೆಚ್ಚು ಪ್ರಿಯವಾಗಿದೆ. ನಿನ್ನ ಈ ಸ್ವಭಾವವು ಚೆನ್ನಾಗಿಲ್ಲದಿದ್ದರೂ ಭಗವಾನ್ ಶಂಕರನು ನಿನ್ನನ್ನು ಸ್ವತಂತ್ರನಾಗಿಸಿರುವನು. ನಿನ್ನ ಈ ನಡತೆಯನ್ನು ತಿಳಿದು ಈಗ ಅವನೂ ಕೂಡ ಪಶ್ಚಾತ್ತಾಪ ಪಡಬಹುದು. ತನ್ನ ವಾಣಿಯ ರೂಪವಾದ ವೇದದ ಪ್ರಾಮಾಣಿಕತೆಯನ್ನು ಸ್ಥಾಪಿಸುವ ಮಹಾದೇವನು ಬ್ರಾಹ್ಮಣರನ್ನು ಸರ್ವಶ್ರೇಷ್ಠರೆಂದು ತಿಳಿಸಿರುವನು. ಹರಿಯೇ, ಈ ಮಾತನ್ನು ತಿಳಿದು ಇಂದು ನಾನು ಬಲವಂತವಾಗಿ ನಿನಗೆ ಪಾಠವನ್ನು ಕಲಿಸುವೆನು.
ಅದರಿಂದ ನೀನು ಮತ್ತೆ ಎಂದೂ ಎಲ್ಲಿಯೂ ಇಂತಹ ಕರ್ಮವನ್ನು ಮಾಡಲಾರೆ. ಇಂದಿನ ತನಕ ನಿನಗೆ ಯಾರೇ ಶಕ್ತಿಶಾಲಿ ಅಥವಾ ತೇಜಸ್ವಿ ಪುರುಷನು ಗಂಟು ಬೀಳಲಿಲ್ಲ. ಅದಕ್ಕಾಗಿಯೇ ನೀನು ನಿರ್ಭಯನಾಗಿರುವೆ. ಆದ್ದರಿಂದ ಸ್ವಯಂ ಬ್ರಾಹ್ಮಣ ಸ್ವರೂಪಿಯಾದಂತಹ ಮಹರ್ಷಿಯಾದ ನಾರದರು ತಾವು ಶಾಪ ಕೊಡಲು ಉದ್ಯುಕ್ತರಾಗುತ್ತಿರುವರು. ಆದರೆ ವಿಷ್ಣುವೇ, ಈಗ ನಿನಗೆ ನಿನ್ನ ಕಾರ್ಯದ ಪೂರ್ಣ ಫಲವು ದೊರೆಯುವುದು. ಭಗವಾನ್ ವಿಷ್ಣುವಿನಲ್ಲಿ ಹೀಗೆ ಹೇಳಿ ಮಾಯಾಮೋಹಿತ ನಾರದ ಮುನಿಯು ತನ್ನ ಬ್ರಹ್ಮ ತೇಜವನ್ನು ಪ್ರದರ್ಶಿಸುತ್ತಾ ಕ್ರೋಧದಿಂದ ಖಿನ್ನರಾಗಿ ಶಾಪವನ್ನು ಕೊಡುತ್ತಾ ಇಂತೆಂದರು. ವಿಷ್ಣುವೇ, ಸ್ತ್ರೀಯಳಿಗಾಗಿ ನೀನು ನನ್ನನ್ನು ದುಃಖಿತನನ್ನಾಗಿಸಿದೆ. ನೀನು ಅದೇ ರೀತಿ ಎಲ್ಲರನ್ನೂ ಮೋಹದಲ್ಲಿ ಕೆಡವುತ್ತಿರುವೆ. ಇಂತಹ ಕಪಟಪೂರ್ಣ ಕಾರ್ಯವನ್ನು ಮಾಡುತ್ತಾ ನೀನು ಯಾವ ಸ್ವರೂಪದಿಂದ ನನ್ನನ್ನು ಮಾಡಿರುವೆಯೋ, ಅಂದರೆ ಯಾವ ವಾನರ ಸ್ವರೂಪದಿಂದ ನಾರದರು ವಂಚಿತರಾಗುವಂತೆ ಮಾಡಿರುವೆಯೋ ಅದೇ ಸ್ವರೂಪದಿಂದ ನೀನು ಮನುಷ್ಯನಾಗು. ಇಲ್ಲಿ ಗಮನಿಸಿದರೆ ವಾನರರ ಸ್ವರೂಪದಲ್ಲಿ ನಾರದರು ಇದ್ದಾಗ ರಾಜನ ರೂಪದಲ್ಲಿ ಬಂದು ಆ ಮಾಯಾ ಮೋಹಿನಿಯನ್ನು ವಿಷ್ಣುವು ಅಪಹರಿಸಿರುತ್ತಾನೆ. ಆ ಕಾರಣದಿಂದಾಗಿ ಅದೇ ರೀತಿಯಾದ ರಾಜನ ಸ್ವರೂಪವನ್ನು ಪಡೆದು ಭೂಮಿಯಲ್ಲಿ ಅವತರಿಸುವಂತೆ ಶಾಪವನ್ನು ಕೊಡುತ್ತಿರುವರು. ಮತ್ತು ನೀನು ಯಾವ ವಾನರನಂತೆ ನನ್ನ ಮುಖವನ್ನು ಮಾಡಿದ್ದೆಯೋ, ಯಾವ ಸ್ವರೂಪದಿಂದ ನನ್ನನ್ನು ಮಾಡಿರುವೆಯೋ ಅದೇ ಸ್ವರೂಪದಿಂದ ನೀನು ಮನುಷ್ಯನಾಗು ಮತ್ತು ಸ್ತ್ರೀಯಳ ವಿಯೋಗದ ದುಃಖವನ್ನು ಅನುಭವಿಸು. ಯಾವ ವಾನರರಂತೆ ನನ್ನ ಮುಖವನ್ನು ಮಾಡಿದ್ದೆಯೋ ಆ ವಾನರರೇ ಆಗ ನಿನಗೆ ಸಹಾಯಕರಾಗಲಿ. ನೀನು ಬೇರೆಯವರಿಗೆ ಸ್ತ್ರೀ ವಿರಹದ ದುಃಖವನ್ನು ಕೊಡುವವನು. ಆದ್ದರಿಂದ ನಿನಗೂ ಪತ್ನಿ ವಿಯೋಗದ ದುಃಖ ಪ್ರಾಪ್ತವಾಗಲಿ. ಅಜ್ಞಾನದಿಂದ ಮೋಹಿತನಾದ ಮನುಷ್ಯನಂತೆಯೇ ನಿನ್ನ ಸ್ಥಿತಿಯಾಗಲಿ. ಅಜ್ಞಾನದಿಂದ ಈ ರೀತಿಯಾಗಿ ಮೋಹಿತರಾದ ನಾರದರು ಮೋಹವಶದಿಂದ ಶ್ರೀಹರಿಗೆ ಶಾಪವನ್ನು ಕೊಟ್ಟಾಗ ಶ್ರೀಹರಿಯು ಶಂಭುವಿನ ಮಾಯೆಯನ್ನು ಪ್ರಶಂಸಿಸುತ್ತಾ ಆ ಶಾಪವನ್ನು ಸ್ವೀಕರಿಸಿದನು. ಅನಂತರ ಮಹಾಲೀಲೆಯನ್ನು ಗೈಯುವ ಶಂಭುವು ಜ್ಞಾನಿ ನಾರದ ಮುನಿಯು ಕೂಡ ಮೋಹಿತನಾದ ತನ್ನ ವಿಶ್ವಮೋಹಿನಿ ಮಾಯೆಯನ್ನು ಸೆಳೆದುಕೊಂಡನು. ಆ ಮಾಯೆಯು ತಿರೋಹಿತವಾದಾಗ, ಅಂದರೆ ಅದು ಹಿಂತಿರುಗಿ ವಿಷ್ಣುವಿನಲ್ಲೇ ನೆಲೆಸಿ ಹೋದಾಗ ನಾರದರು ಮಾಯೆಯಿಂದ ಮುಕ್ತರಾದರು. ನಾರದರು ಹಿಂದಿನಂತೆ ಶುದ್ಧ ಬುದ್ಧಿಯಿಂದ ಒಡಗೊಂಡರು. ಅವರಿಗೆ ಹಿಂದಿನಂತೆ ಜ್ಞಾನವು ಪ್ರಾಪ್ತವಾಗಿತು. ಅವರ ವ್ಯಾಕುಲತೆಯೆಲ್ಲವೂ ಹೊರಟು ಹೋಯಿತು. ಇದರಿಂದ ಅವರಿಗೆ ತುಂಬಾ ವಿಸ್ಮಯವಾಯಿತು. ಅವರು ಅತಿಯಾಗಿ ಪಶ್ಚಾತ್ತಾಪ ಪಡುತ್ತಾ ಪದೇ ಪದೇ ತನ್ನನ್ನು ನಿಂದಿಸಿಕೊಂಡರು. ಆಗ ಅವರು ಜ್ಞಾನಿಗಳನ್ನು ಮೋಹದಲ್ಲಿ ಕೆಡಹುವಂತಹ ಶಂಭುವಿನ ಮಾಯೆಯನ್ನು ಹೊಗಳಿದರು. ಬಳಿಕ ಮಾಯೆಯ ಕಾರಣದಿಂದಲೇ ನಾನು ಭ್ರಮೆಯಲ್ಲಿ ಬಿದ್ದಿದ್ದೆ, ಇದೆಲ್ಲವೂ ಮಾಯಾಜನಿತ ಭ್ರಮವೇ ಆಗಿತ್ತು ಎಂದು ತಿಳಿದು ವೈಷ್ಣವ ಶಿರೋಮಣಿ ನಾರದರು ಭಗವಾನ್ ಶ್ರೀ ವಿಷ್ಣುವಿನ ಚರಣಗಳಲ್ಲಿ ಕೆಡವಿ ಬಿದ್ದರು.
ಭಗವಾನ್ ಶ್ರೀಹರಿಯು ಅವರನ್ನು ಎಬ್ಬಿಸಿದನು. ಆಗ ಅವರ ದುರ್ಬುದ್ಧಿಯು ನಾಶವಾದ ಕಾರಣ ನಾರದರು ಹೀಗೆ ನುಡಿಯುತ್ತಾರೆ: ಓ ನಾಥನೇ, ಮಾಯೆಯಿಂದ ಮೋಹಿತನಾದ್ದರಿಂದ ನನ್ನ ಬುದ್ಧಿಯು ಕೆಟ್ಟು ಹೋಗಿತ್ತು. ಅದರಿಂದ ನಾನು ನಿನಗೆ ಬಹಳ ದುರ್ವಚನಗಳನ್ನು ಆಡಿದೆ, ನಿನಗೆ ಶಾಪವನ್ನೂ ಕೊಟ್ಟು ಬಿಟ್ಟೆ. ಸ್ವಾಮಿ, ಆ ಶಾಪವನ್ನು ನೀನು ಸುಳ್ಳಾಗಿಸಿಬಿಡು. ಅಯ್ಯೋ, ನಾನು ಬಹಳ ದೊಡ್ಡ ಪಾಪವನ್ನು ಮಾಡಿದೆ. ನಾನು ಖಂಡಿತವಾಗಿ ನರಕದಲ್ಲೇ ಬೀಳುವೆನು. ಹರಿಯೇ, ನಾನು ನಿನ್ನ ದಾಸನಾಗಿರುವೆನು. ನನ್ನ ಪಾಪಗಳೆಲ್ಲ ನಾಶವಾಗಿ ನರಕದಲ್ಲಿ ನಾನು ಬೀಳದಂತಹ ಯಾವ ಉಪಾಯ, ಯಾವ ಪ್ರಾಯಶ್ಚಿತ್ತವನ್ನು ಮಾಡಲಿ ತಿಳಿಸು. ಹೀಗೆ ಹೇಳಿ ಶುದ್ಧ ಬುದ್ಧಿಯುಳ್ಳ ಮುನಿ ಶಿರೋಮಣಿ ನಾರದರು ಪುನಃ ಭಕ್ತಿಭಾವದಿಂದ ಭಗವಾನ್ ವಿಷ್ಣುವಿನ ಚರಣಗಳಲ್ಲಿ ಬಿದ್ದರು. ಆಗ ಅವರಿಗೆ ಅತ್ಯಂತ ಪಶ್ಚಾತ್ತಾಪವಾಗಿತ್ತು. ಅದನ್ನು ತಿಳಿದ ಮಹಾವಿಷ್ಣುವು ಅವರನ್ನು ಎಬ್ಬಿಸಿ ಮಧುರವಾಗಿ ಇಂತೆಂದನು: ಅಯ್ಯ, ದುಃಖಿಸಬೇಡ. ನೀನು ನನ್ನ ಭಕ್ತನಾಗಿರುವೆ, ಇದರಲ್ಲಿ ಸಂದೇಹವೇ ಇಲ್ಲ. ನಾನೊಂದು ಮಾತನ್ನು ಹೇಳುವೆನು, ಕೇಳು. ಅದರಿಂದ ನಿಶ್ಚಿತವಾಗಿ ನಿನ್ನ ಪರಮಹಿತವಾಗುವುದು. ನಿನಗೆ ನರಕ ಪ್ರಾಪ್ತಿ ಆಗಲಾರದು. ಭಗವಾನ್ ಶಿವನು ನಿನ್ನ ಶ್ರೇಯಸ್ಸನ್ನು ಮಾಡುವನು. ನೀನು ಮದದಿಂದ ಮೋಹಿತನಾಗಿ ಭಗವಾನ್ ಶಿವನ ಮಾತನ್ನು ಮನ್ನಿಸಲಿಲ್ಲ. ಏಕೆಂದರೆ ಮೊದಲು ನಾರದರು ಹೋಗಿದ್ದು ಕೈಲಾಸಕ್ಕೆ. ಅಲ್ಲಿಯೇ ಅವರು ತಮ್ಮ ಕಾಮವಿಜಯದ ಕಥೆಯನ್ನು ಹೇಳಿದಾಗಲೇ ಭಗವಾನ್ ಶಿವನು ಎಚ್ಚರಿಸಿದ್ದನು. ಲೋಕದಲ್ಲಿ ಯಾರೇ ಯಾರ ಮುಂದೂ ಕೂಡ ಅವರಾಗಿಯೇ ಕೇಳಿದರೂ ನೀನು ಈ ವಿಚಾರವನ್ನು ಹೇಳಬೇಡ, ಹಾಗೂ ಅಪ್ಪಿತಪ್ಪಿಯೂ ವಿಷ್ಣುವಿನ ಮುಂದೆ ಹೇಳಬೇಡವೆಂದು ಶಿವನು ಎಚ್ಚರಿಸಿದ್ದನು. ಆದರೆ ನಾರದರಿಗೆ ಜ್ಞಾನದ ಮೋಹದ ಕಾರಣದಿಂದಾಗಿ ಆ ಮಾತು ಮರೆತು ಹೋಗಿತ್ತು. ಅವರು ಅದನ್ನು ಅವಹೇಳನ, ಅಂದರೆ ಶಿವನ ಮಾತನ್ನು ಅವಹೇಳನ ಮಾಡಿದೆ. ಅದೇ ಅಪರಾಧದ ಫಲವನ್ನು ಭಗವಾನ್ ಶಿವನು ನಿನಗೆ ಕೊಟ್ಟಿರುವನು. ಏಕೆಂದರೆ ಅವನೇ ಕರ್ಮ ಫಲವನ್ನು ಕೊಡುವವನು. ಭಗವಾನ್ ಶಿವನ ಇಚ್ಛೆಯಿಂದಲೇ ಇದೆಲ್ಲವೂ ನಡೆದಿದೆ ಎಂದು ನೀನು ಮನಸ್ಸಿನಲ್ಲಿ ದೃಢವಾಗಿ ನಿಶ್ಚಯಿಸಿಕೊ. ಎಲ್ಲರ ಸ್ವಾಮಿಯಾದ ಪರಮೇಶ್ವರ ಶಂಕರನೇ ಗರ್ವವನ್ನು ದೂರ ಮಾಡುವವನು. ಅವನೇ ಪರಬ್ರಹ್ಮ ಪರಮಾತ್ಮನಾಗಿರುವನು. ಸಚ್ಚಿದಾನಂದ ರೂಪದಿಂದ ಅವನ ಬೋಧ ಉಂಟಾಗುತ್ತದೆ. ಅವನು ನಿರ್ಗುಣ ಮತ್ತು ನಿರಾಕಾರನಾಗಿರುವನು. ಸತ್ವ, ರಜ, ತಮ ಈ ಗುಣಗಳಿಂದ ಅತೀತನಾಗಿರುವನು. ಅವನೇ ತನ್ನ ಮಾಯೆಯನ್ನು ಆಶ್ರಯಿಸಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ರೂಪಗಳಿಂದ ಪ್ರಕಟನಾಗುವನು. ಸಗುಣ ನಿರ್ಗುಣನು ಅವನೇ ಆಗಿರುವನು. ನಿರ್ಗುಣ ಸ್ಥಿತಿಯಲ್ಲಿ ಅವನ ಹೆಸರು ಶಿವ ಎಂದಿದೆ. ಅವನನ್ನೇ ಪರಮಾತ್ಮ, ಮಹೇಶ್ವರ, ಪರಬ್ರಹ್ಮ, ಅವಿನಾಶಿ, ಅನಂತ ಮತ್ತು ಮಹಾದೇವ ಮೊದಲಾದ ನಾಮಗಳಿಂದ ಕರೆಯುವರು.
ಅವನ ಸೇವೆಯಿಂದಲೇ ಬ್ರಹ್ಮನು ಜಗತ್ತಿನ ಸೃಷ್ಟಿಕರ್ತನಾದನು. ನಾನು ಮೂರೂ ಲೋಕಗಳನ್ನು ಪಾಲಿಸುತ್ತಿರುವೆನು. ಅವನು ಸ್ವತಃ ರುದ್ರ ರೂಪದಿಂದ ಸದಾಕಾಲ ಎಲ್ಲರ ಸಂಹಾರ ಮಾಡುವನು. ಅವನು ಶಿವಸ್ವರೂಪದಿಂದ ಎಲ್ಲರ ಸಾಕ್ಷಿಯಾಗಿರುವನು. ಮಾಯೆಯಿಂದ ಭಿನ್ನನು, ನಿರ್ಗುಣನೂ ಆಗಿರುವನು. ಅವನು ಸ್ವತಂತ್ರನಾದ್ದರಿಂದ ತನ್ನ ಇಚ್ಛೆಯಂತೆ ನಡೆಯುವನು. ಅವನ ಆ ವಿಹಾರ, ಆಚಾರ, ವ್ಯವಹಾರಗಳು ಉತ್ತಮವಾಗಿದ್ದು ಅವನು ಭಕ್ತರ ಮೇಲೆ ಸದಾ ದಯ ಮಾಡುವನು. ನಾನು ನಿನಗೆ ಒಂದು ಸುಂದರ ಉಪಾಯವನ್ನು ಹೇಳುವೆನು. ಅದು ಸುಖಮಯವು, ಸಮಸ್ತ ಪಾಪಗಳ ನಾಶಕವು, ಸದಾಕಾಲ ಭೋಗ ಮೋಕ್ಷಗಳನ್ನು ಕರುಣಿಸುವಂತಹದು ಆಗಿದೆ. ಅದನ್ನು ನೀನು ಕೇಳು. ತನ್ನ ಎಲ್ಲ ಸಂಶಯಗಳನ್ನು ತ್ಯಜಿಸಿ ನೀನು ಭಗವಾನ್ ಶಂಕರನ ಮಂಗಳ ಕೀರ್ತಿಯನ್ನು ಕೀರ್ತನೆ ಮಾಡು. ಸದಾಕಾಲ ಅನನ್ಯ ಭಾವದಿಂದ ಶಿವನ ಶತನಾಮ ಸ್ತೋತ್ರವನ್ನು ಪಾರಾಯಣ ಮಾಡು. ಮುನಿಯೇ, ನೀನು ನಿರಂತರವಾಗಿ ಅವನದೇ ಉಪಾಸನೆಯನ್ನು ಭಜನೆಯನ್ನು ಮಾಡು. ಅವನ ಕೀರ್ತಿಯನ್ನೇ ಕೇಳು ಮತ್ತು ಕೀರ್ತಿಸು. ಪ್ರತಿದಿನವೂ ಅವನ ಪೂಜೆ ಅರ್ಚನೆಯನ್ನು ಮಾಡುತ್ತಿರು. ನಾರದನೇ, ಶರೀರ, ಮನಸ್ಸು ಮತ್ತು ವಾಣಿಯಿಂದ ಭಗವಾನ್ ಶಂಕರನ ಉಪಾಸನೆ ಮಾಡುವವನನ್ನು ಪಂಡಿತ ಅಥವಾ ಜ್ಞಾನಿ ಎಂದು ತಿಳಿಯಬೇಕು. ಅವನು ಜೀವನ್ ಮುಕ್ತನೆನಿಸುವನು. ಶಿವ ಎಂಬ ನಾಮರೂಪಿ ದಾವಾನಲದಿಂದ ದೊಡ್ಡ ದೊಡ್ಡ ಪಾಪಗಳ ಅಸಂಖ್ಯ ಪರ್ವತಗಳೇ ಸುಲಭವಾಗಿ ಸುಟ್ಟು ಹೋಗುವವು. ಇದು ತ್ರಿವಾರ ಸತ್ಯವಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಭಗವಾನ್ ಶಿವನ ನಾಮರೂಪಿ ನೌಕೆಯನ್ನು ಆಶ್ರಯಿಸಿದವರು ಸಂಸಾರ ಸಾಗರದಿಂದ ಪಾರಾಗಿ ಹೋಗುತ್ತಾರೆ. ಅವನ ಸಂಸಾರದ ಮೂಲಭೂತ ಪಾಪಗಳು ನಿಸ್ಸಂದೇಹವಾಗಿ ನಾಶವಾಗುವವು. ಸಂಸಾರದ ಮೂಲಭೂತ ಪಾತಕರೂಪಿ ವೃಕ್ಷವು ಶಿವನಾಮರೂಪಿ ಕುಠಾರದಿಂದ ನಿಶ್ಚಯವಾಗಿ ನಾಶವಾಗಿ ಹೋಗುತ್ತದೆ. ಪಾಪರೂಪವಾದ ದಾವಾನಲದಿಂದ ಪೀಡಿತನಾದವರು ಶಿವನಾಮರೂಪಿ ಅಮೃತವನ್ನು ಪಾನ ಮಾಡಬೇಕು. ಪಾಪ ದಾವಾಗ್ನಿಯಿಂದ ಬೆಂದು ಹೋಗುವ ಪ್ರಾಣಿಗಳಿಗೆ ಶಿವನಾಮಾಮೃತದ ಹೊರತು ಶಾಂತಿಯು ಸಿಗಲಾರದು. ಭಗವಾನ್ ಶಿವನ ಪೂಜೆಯೇ ಉತ್ತಮ ಸಾಧನವೆಂದು, ಜನ್ಮ ಮರಣ ರೂಪಿ ಸಂಸಾರ ಬಂಧನ ನಾಶದ ಉಪಾಯವೆಂದು ಹಿಂದಿನ ವಿದ್ವಾಂಸರು ಸಮಸ್ತ ವೇದಗಳನ್ನು ಅವಲೋಕನ ಮಾಡಿ ಹೀಗೆ ನಿಶ್ಚಯಿಸಿರುವರು. ಇಂದಿನಿಂದ ಪ್ರಯತ್ನಪೂರ್ವಕ ಎಚ್ಚರವಾಗಿದ್ದು ವಿಧಿವಿಧಾನಗಳೊಂದಿಗೆ ಭಕ್ತಿ ಭಾವದಿಂದ ನಿತ್ಯ ನಿರಂತರ ಜಗದಂಬೆಯ ಸಹಿತ ಮಹೇಶ್ವರ ಸದಾಶಿವನ ಭಜನೆಯನ್ನು ಮಾಡು. ನಿತ್ಯವೂ ಶಿವನ ಕಥೆಯನ್ನೇ ಕೇಳು ಹಾಗೂ ಹೇಳುತ್ತಾ ಇರು. ಅತ್ಯಂತ ಪ್ರಯತ್ನಿಸಿ ಪದೇ ಪದೇ ಶಿವಭಕ್ತರನ್ನು ಪೂಜಿಸುತ್ತಾ ಇರು. ಮುನಿಶ್ರೇಷ್ಠನೇ, ತನ್ನ ಹೃದಯದಲ್ಲಿ ಭಗವಾನ್ ಶಿವನ ಉಜ್ವಲ ಚರಣಾರವಿಂದಗಳನ್ನು ಸ್ಥಾಪಿಸಿಕೊಂಡು ಮೊದಲಿಗೆ ಶಿವಕ್ಷೇತ್ರಗಳನ್ನು ಸಂಚರಿಸು. ಮುನಿಯೇ, ಹೀಗೆ ಪರಮಾತ್ಮ ಶಂಕರನ ಅನುಪಮ ಮಹಾತ್ಮ್ಯವನ್ನು ದರ್ಶಿಸುತ್ತಾ ಕೊನೆಗೆ ಆನಂದವನ ಎನಿಸಿಕೊಂಡಿರುವ ಕಾಶಿ ಕ್ಷೇತ್ರಕ್ಕೆ ಹೋಗು. ಆ ಸ್ಥಾನವು ಶಿವನಿಗೆ ಬಹಳ ಪ್ರಿಯವಾಗಿದೆ. ಅಲ್ಲಿ ಭಕ್ತಿಯಿಂದ ವಿಶ್ವನಾಥನ ದರ್ಶನ ಪೂಜೆಯನ್ನು ಮಾಡು. ವಿಶೇಷವಾಗಿ ಅವನ ಸ್ತುತಿ, ಪ್ರಾರ್ಥನೆ, ವಂದನೆಯನ್ನು ಮಾಡುತ್ತಾ ನೀನು ನಿರ್ವಿಕಲ್ಪ ಅಂದರೆ ಸಂಶಯರಹಿತನಾಗು. ನಾರದನೆ, ಇದಾದ ಬಳಿಕ ನನ್ನ ಅಪ್ಪಣೆಯಂತೆ ತನ್ನ ಮನೋರಥದ ಸಿದ್ಧಿಗಾಗಿ ನಿಶ್ಚಯವಾಗಿ ನೀನು ಭಕ್ತಿಪೂರ್ವಕ ಬ್ರಹ್ಮಲೋಕಕ್ಕೆ ಹೋಗಬೇಕು. ಅಲ್ಲಿ ನಿನ್ನ ತಂದೆಯಾದ ಬ್ರಹ್ಮದೇವರನ್ನು ವಿಶೇಷವಾಗಿ ಸ್ತುತಿಸಿ ವಂದಿಸಿ ನೀನು ಪ್ರಸನ್ನ ಮನಸ್ಸಿನಿಂದ ಪದೇ ಪದೇ ಶಿವನ ಮಹಿಮೆಯ ಕುರಿತು ಪ್ರಶ್ನಿಸಬೇಕು. ಬ್ರಹ್ಮದೇವರು ಶಿವಭಕ್ತರಲ್ಲಿ ಶ್ರೇಷ್ಠರಾಗಿರುವರು. ಅವರು ನಿನಗೆ ಸಂತೋಷವಾಗಿ ಭಗವಾನ್ ಶಂಕರನ ಮಹಾತ್ಮ್ಯ ಮತ್ತು ಶತನಾಮ ಸ್ತೋತ್ರವನ್ನು ಹೇಳುವರು. ಮುನಿಯೇ, ಇಂದಿನಿಂದ ನೀನು ಶಿವಾರಾಧನೆಯಲ್ಲಿ ತತ್ಪರನಾದ ಶಿವಭಕ್ತನಾಗು ಹಾಗೂ ಮೋಕ್ಷಕ್ಕೆ ಭಾಗಿಯಾಗು. ಭಗವಾನ್ ಶಿವನು ನಿನ್ನ ಮಂಗಳವನ್ನು ಮಾಡುವನು. ಹೀಗೆ ಪ್ರಸನ್ನ ಚಿತ್ತನಾದ ಭಗವಾನ್ ವಿಷ್ಣುವು ನಾರದ ಮುನಿಗಳಿಗೆ ಪ್ರೇಮಪೂರ್ವಕವಾಗಿ ಉಪದೇಶಿಸಿ ಶ್ರೀ ಶಿವನನ್ನು ಸ್ಮರಿಸಿ ವಂದಿಸಿ ಸ್ತುತಿಸಿ ಅಲ್ಲೇ ಅಂತರ್ಧಾನನಾದನು. ಈ ರೀತಿಯಾಗಿ ನಾರದರು ಯಾವ ವಿಷ್ಣುವಿನ ಮಾಯೆಯಿಂದ ಮೋಹಕ್ಕೆ ಪರವಶರಾಗಿ ಮಾಯೆಯಲ್ಲಿ ಮುಳುಗಿ ಸ್ವತಃ ವಿಷ್ಣುವಿಗೇ ಶಾಪವನ್ನು ಕೊಟ್ಟರೋ, ಆ ಶಾಪದಿಂದ ಭಗವಾನ್ ಶಿವನ ಕೃಪೆಯಿಂದ ವಿಷ್ಣುವು ಅವರನ್ನು ಆ ಮಾಯೆಯಿಂದ ಮುಕ್ತಗೊಳಿಸಿ ಅವರು ತಮ್ಮ ಮೋಹದಿಂದ ಸಂಪೂರ್ಣ ಮುಕ್ತಿಯನ್ನು ಪಡೆಯುವಂತಹ ಮಾರ್ಗವನ್ನಿಲ್ಲಿ ನಾರದರಿಗೆ ಉಪದೇಶಿಸಿದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.